ನಟ ದರ್ಶನ್ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದು, ದರ್ಶನ್ ಪರಿಸ್ಥಿತಿ ಬಗ್ಗೆ ದರ್ಶನ್ ಅಕ್ಕ ದಿವ್ಯಾ ತೂಗುದೀಪ ಅವರ ಪತಿ ಭಾವ ಮಂಜುನಾಥ್ ದರ್ಶನ್ ಅವರ ಜೈಲಿನ ಪರಿಸ್ಥಿತಿ ಬಗ್ಗೆ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಹಾಗಾದ್ರೆ ದರ್ಶನ್ ಬಗ್ಗೆ ಹೇಳಿದ್ದೇನು ನೋಡೋಣ ಬನ್ನಿ. ಕೊಲೆ ಕೇಸ್ನಲ್ಲಿ ಸಿಲುಕಿ ಎರಡನೇ ಬಾರಿ ಜೈಲು ಸೇರಿರುವ ನಟ ದರ್ಶನ್ ತುಂಬಾನೇ ಕಷ್ಟ ಅನುಭವಿಸುತ್ತಿದ್ದಾರೆ. ಜೈಲು ಸೇರಿ ಇಷ್ಟು ದಿನಗಳಾದರೂ ಕೂಡ ಅವರನ್ನು ನೋಡಲು ಅವರ ತಾಯಿಯಾಗಲಿ, ಅಕ್ಕ, ಭಾವ, ಮಗ ವಿನೀಶ್ ಆಗಲಿ ಯಾರು ಕೂಡ ಬಂದಿಲ್ಲ. ಆದರೆ ಇದ್ದಕ್ಕಿದ್ದಂತೆ ದರ್ಶನ್ ಅವರ ಪರಿಸ್ಥಿತಿ ಬಗ್ಗೆ ದರ್ಶನ್ ಅವರ ಭಾವ ಮಾತನಾಡಿದ್ದಾರೆ. ದರ್ಶನ್ ತುಂಬಾನೇ ಒಳ್ಳೆಯ ವ್ಯಕ್ತಿ. ಕೆಟ್ಟ ವ್ಯಕ್ತಿಗಳ ಅವರನ್ನು ಶಿಕ್ಷಿಸಿದ್ದಾರೆ. ಅವರ ಒಳ್ಳೆತನ ಅವರನ್ನು ಕಾಪಾಡುತ್ತದೆ. ದರ್ಶನ್ ಅವರಿಗೆ ಒಳ್ಳೆಯ ಮನಸ್ಸಿದೆ. ಅವರು ದುಡಿದ ಹಣದಲ್ಲಿ ಸಾಕಷ್ಟು ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡಲು ಬಳಸುತ್ತಾರೆ. ನಾವು ಜೈಲಿಗೆ ನೋಡಲು ಹೋಗೋಣ ಅಂದ್ರೆ ಜೈಲು ಬಳಿ ಯಾರೂ ಬರಬೇಡಿ, ನಾನು ಬಂದಿರುವುದು ಸಾಕು, ಅದೇನೇ ಇದ್ರೂ ಅದನ್ನ ನಾನು ಅನುಭವಿಸುತ್ತೇನೆ, ಇಲ್ಲಿಗೆ ಯಾರು ಬರಬೇಡಿ ಎನ್ನುತ್ತಾರೆ. ನಮಗೆ ಅವರ ಪರಿಸ್ಥಿತಿ ನೆನೆಸಿಕೊಂಡು ತುಂಬಾನೇ ನೋವಾಗುತ್ತೆ. ಅವರ ಅಕ್ಕ ಅಂತೂ ಆಗಾಗ ದರ್ಶನ್ ನೆನೆದು ಕಣ್ಣೀರು ಹಾಕುತ್ತಾ ಇರುತ್ತಾಳೆ. ಸದ್ಯ ದರ್ಶನ್ ಜೈಲಿನಲ್ಲಿದ್ದಾರೆ. ಕೋರ್ಟ್ ಎಲ್ಲ ತೀರ್ಮಾನ ಮಾಡುತ್ತೆ. ಒಳ್ಳೆಯ ತೀರ್ಮಾನ ಬಂದು ಎಲ್ಲ ಸರಿ ಹೋಗುತ್ತದೆ. ಅಲ್ಲಿಯವರೆಗೆ ಶಾಂತಿ ಕಾಪಾಡಿಕೊಂಡು ಅಭಿಮಾನಿಗಳು ಸಂತೋಷವಾಗಿರಬೇಕು. ಡಿ ಬಾಸ್ ಮತ್ತೆ ಬರುತ್ತಾರೆ. ಅಲ್ಲಿಯವರೆಗೆ ಶಾಂತಿ ಕಾಪಾಡಿಕೊಂಡು ಖುಷಿಯಾಗಿ ಇರಬೇಕು ಎಂದಿದ್ದಾರೆ ದರ್ಶನ್ ಅವರ ಭಾವ ಮಂಜುನಾಥ್. ಭಾವ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.